ನಾವೀಗ ಮಾತಾಡ್ತಿರೋ ಸಕಲೇಶ್ಪುರದಿಂದ ಮಾತಾಡ್ತಿದ್ವಿ. ಈಗ ರೆಸ್ಕ್ಯೂ ಮಾಡೋಣ ಅಂತ ಬಂದಿದ್ದೀವಿ.
ನೀವು ಮಾತಾಡ್ಬೇಕು ತಾನೆ, ಮಾತಾಡೋದೇ ಇಲ್ವಲ್ಲ ಯಾಕೆ?
ಏನು ಮಾಡಲ್ಲ ನಾವು.
ಮಾತಾಡಿದ್ರೆ ಹಂಗೆ ಹೋಗ್ಬಿಟ್ರೆ ಹೆಂಗ್ ಕತೆ ಅದು?
ಟೀ ಬೇಕಾ? ಟೀ ಕುಡಿಸ್ತೀವಿ. ಊಟ ಮಾಡ್ತೀಯಾ? ಊಟ ಮಾಡಿಸ್ತೀವಿ, ಆಯಿತಾ? ಈಗ ನೋಡಿ, ಹೊರದೋಗಿರೋ ಬಟ್ಟೆ ಹಾಕಿ ಓಡಾಡ್ತೀವಿ, ಎಲ್ಲ ನೀಟಾಗಿ ಮಾಡಿಕೊಡ್ತೀವಿ, ಅದಕ್ಕೆ ಹೇಳ್ತಿರೋದು.
ಯಾವ ಊರು?
ನಾವು ಇಲ್ಲಿ ಕೆಲಸ ಮಾಡೋದು.
ಆಯಿತಾ? ಎಲ್ಲಿ ಕೆಲಸ ಮಾಡೋದು? ಎಲ್ಲಿ?
ಇಲ್ಲಿ ಗಾರೆ ಕೆಲಸ ಅದು ಇದು ಮಾಡ್ತೀವಿ.
ಹಾಂ,
ಬಾ ಬಾ, ನಾ ಕೊಡ್ತೀನಿ ಬಾ.
ಬಾ
ಬಾಯ್ಲೆ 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 ಬಾ. ನಿಮ್ಗೆ ಯಾವ ಕರೆಕ್ಟಾಗಿ ಹೇಳು. ನನಗೆ ಬಟ್ಟೆ ಬೇಕಾ? ಏನ್ ಬೇಕು ಕೊಡ್ತೀನಿ ಬಾಯ್ ಬಾಯ್ಲೆ. ಬಾಯ್, ಟೀ ಕೊಡ್ತೀನಿ ಬಾಯ್ಲೆ,
ಬಿಡೋಣ.
ಬಾರಣ, ನಾವು ಟೀ ಕೊಡಿಸ್ತೀವಿ. ಟೀ ಬೇಕಾ?
ಟೀ ಕೊಡ್ತೀನಿ ಬಾ ಇಲ್ಲಿ.
ನಾವು ಟೀ ಕೊಡಿಸ್ತೀವಿ, ಬಾ. ತಲೆ ಕೆಡ್ಸ್ಕೊತೀನಿ ನೀನು.
ನಿಂಗೆ ನೀ ಯಾಕೆ ಹೆಂಗೆ ಇರ್ತಿದೀಯ? ನಾನು ನಿಮ್ಮನೆಯ.
ನಾವು ಏನು ಮಾಡಲ್ಲ, ನಾವೇನು ಮಾಡಲ್ಲ, ಬಾ. ಯಾಕೆ ತಲೆ ಕೆಡ್ಸ್ಕೊತೀಯ?
ಬಾಯ್ಲೆ ಬಾ, ಅಲ್ಲಿ ಹೋಗ್ತೀನಿ ಬಾ. ಇಲ್ಲಿ ನಾನು ನಿನ್ ಜೊತೆ ಬಾ, ಟೀ ಕೊಡ್ತೀನಿ ಬಾ. ಕಾಲ್ ಬಾ ಬಾ, ಕಾರಲ್ಲಿ ಟೀ ಕುಡ್ತೀನಿ ಬಾರ,
ಬೇಡ ಬಿಡಪ್ಪ. ಬೇಡ, ನಾನು ಹೋಗ್ತೀನಿ.
ಟೀ ಕುಡ್ತೀನಿ ಬಾರಪ್ಪ.
ಎಲ್ಲ ಬೇಡ.
ಏ ಮಚ್ಚ, ಓಯ್ ಇಲ್ಲಿ ಬಾ.
ಬೇಡ ಬಿಡೋಣ.
ಶ್ರೀನಿವಾಸ್ ಅಂತ ಹೇಳಿಲ್ವಾ? ಇವಾಗೆಲ್ಲ ಚೆನ್ನಾಗಾಯ್ತಾ? ಚೆನ್ನಾಗಿದ್ದೀರಾ? ಫಸ್ಟ್ ಇದಕ್ಕಿಂತ ಇವಾಗ ಹೆಂಗಿದ್ದೀರಾ?
ಈಗ ಸ್ವಲ್ಪ ಪರವಾಗಿಲ್ಲ.
ಹಾಂ, ಚೆನ್ನಾಗಿದ್ದೀರಾ? ಹಾಂ, ನಿಮ್ಮ ಊರು ಯಾವುದು?
ಕೇರ್ಪೇಟೆ. ಹಾಂ,
ಕೆ ಆರ್ ಪೇಟೆ, ಮೈಸೂರಲ್ವಾ?
ಜೋರಾಗಿ ಹೇಳಿ.
ಹಾಂ, ನೀವು ಊರಿಗೆ ಹೋಗಲ್ಲ ಅಂತ ಹೇಳ್ತಾ ಇದ್ದೀರಾ, ಇಲ್ಲೇ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ದೀರಾ. ಸರಿ, ಅದಕ್ಕೆ ಅಲ್ಲೆಲ್ಲ ಇದು ಯಾವುದೋ ಮಹಿಳಾ ಸಮಾಜದಲ್ಲಿ ಎಲ್ಲ ಬರ್ಸ್ಬಿಟ್ಟು ಬಂದಿದ್ದೀವಿ.
ಹಾಂ ಸರಿ.
ನೀವು ಇಲ್ಲಿ ನೀಟಾಗಿ ಕೆಲಸ ಮಾಡ್ಕೊಂಡು, ನೀವು ಈ ಕೆಲಸ ಮಾಡೋ ಜಾಗ ಇದೆ, ಹಾಂ, ನೀಟಾಗಿ ಕೆಲಸ ಮಾಡ್ಕೊಂಡು ನಿಮ್ಮ ದುಡಿಮೆ ನಿಮ್ಮ ಆದಾಯ, ಹಾಂ, ಅಕೌಂಟ್ ಮಾಡಿಸ್ಕೊಡ್ತೀವಿ.
ಒಂದು ಅಕೌಂಟ್ ಮಾಡಿಸ್ಕೊಡ್ತೀವಿ. ಹ್ಞೂ.
ಚೆನ್ನಾಗಿ ಇದು ಮಾಡ್ಕೊಂಡು ಹೇಳಿದ ಕೆಲಸ ಮಾಡ್ಕೊಂಡು ಯಾವುದೇ ಥರ ಪ್ರಾಬ್ಲಮ್ ಇರೋಲ್ಲ. ಹಾಂ, ಒಂದು ಮೊಬೈಲ್ ತಕ್ಕೊಡ್ತೀವಿ ಚಿಕ್ಕದು ಮೊಬೈಲ್. ಏನೇ ಪ್ರಾಬ್ಲಮ್ ಇದ್ರೂ ನನ್ನ ನಂಬರ್ ಇರುತ್ತೆ, ಫೋನ್ ಮಾಡಿ. ಹಾಂ, ಪ್ರಾಬ್ಲಮ್ ಏನೂ ಆಗಲ್ಲ. ನೀವು ಹೆಂಗಿರ್ತೀರೋ ಆರಾಮಾಗಿ ನಿಮ್ಮ ಒಳ್ಳೆ ಬುದ್ಧಿಶಕ್ತಿಲಿ ಇಟ್ಕೊಂಡು ಹೋಗ್ಬೇಕು.
ನಿಮ್ಮ ಊರು, ನಿಮ್ಮ ತಂದೆ ತಾಯಿ ಹೆಸರು ಹೇಳಿ.
ಹ್ಞೂ, ಆಯಿತಾ?
ನಿಮ್ಮ ಊರು ಯಾವ್ದು ಹೇಳಿ? ಮೈಸೂರಾ?
ಮೈಸೂರು.
ಮೈಸೂರು ಹತ್ರ ಕೆ ಆರ್
ಕೇರ್ಪೇಟೆ.
ನಿಮ್ಮ ತಂದೆ ಹೆಸರು ಏನು ಹೇಳಿ?
ಪೇಟೆ. ತಂದೆ ಹೆಸರೇನು? ಮದನ.
ಮಗಣ್ಣ. ಮಗಣ್ಣ.
ಮಗಣ್ಣ ತಂದೆ ಹೆಸರು.
ತಾಯಿ ಹೆಸರು?
ವಸಂತ.
ತಾಯಿ ಹೆಸರು
ವಸಂತಮ್ಮ.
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 ಹ್ಞೂ. ತಮ್ಮನ ಹೆಸರು?
ಇಲ್ಲ.
ಸುನೀಲ. ಹ್ಞೂ, ಚೆನ್ನಾಗಿದ್ದೀರಲ್ವ ಇವಾಗ?
ಹಾಂ, ಚೆನ್ನಾಗಿದೆ.
ಕೆಲಸ ಆರಾಮಾಗಿ ಮಾಡ್ಬೋದಾ? ಸರಿ.